Hello friends, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಸಂಜೆ ಊಟಕ್ಕೆ ಅಂತ ನಾನು ತೊಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಒಂದು ರೆಸಿಪಿ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಾನು ಈ ಒಂದು ರೆಸಿಪಿನ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹಾಗಾಗಿ ಬನ್ನಿ ಇದನ್ನ ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿರಿ, ತೊಂಡೆಕಾಯಿ ಸಾಂಬಾರು ಮಾಡೋದಕ್ಕೆ ನಾನು ಒಂದು ಸ್ವಲ್ಪ ತೊಂಡೆಕಾಯಿ ತೊಗೊಂಡ್ಬಂದಿದ್ದೀನಿ. ಇಷ್ಟೇ ಇಷ್ಟಿರೋದು. ಇದನ್ನ ಹಿತ್ತಲಲ್ಲಿ ಬೆಳಿಬೋದು, ಮತ್ತು ಇದರಲ್ಲಿ ನೀವು ಜಮೀನಲ್ಲಿ ಹಾಕಿರೋ ಜಮೀನಲ್ಲೂ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಪಲ್ಯ. ನಾನು ತುಂಬ ಜನ ಮಾಡೋದು ನೋಡಿದ್ದೆ, ಬಟ್ ನಾನು ಇವತ್ತು ಮಾಡಬೇಕಂತ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿರಿ, ಇದನ್ನ ಎರಡು ಭಾಗ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎರಡು ಭಾಗ ಮಾಡಿ ಹಾಕೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಮಸಾಲೆನೇ ಹಿಡಿಯುತ್ತೆ. ಇದು ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ ರೀ, ಯಾಕಂದರೆ ಕಹಿ ಅನ್ನೋದಿರುತ್ತೆ ಮತ್ತು ಬೀಜನೂ ಜಾಸ್ತಿ ಇರುತ್ತೆ. ಇದರೊಟ್ಟಿಗೆ ಹಾಕೋದಕ್ಕೆ ನಾನು ಒಂದು ಮೂರು ಥರದ ತರಕಾರಿ ತೊಗೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ಸೋರೆಕಾಯಿ ಮತ್ತು ತೊಗರಿ ತೊಗರಿಕಾಯಿ ತೊಗೊಂಡಿದ್ದೀನಿ, ಹಸಿ ತೊಗರಿಕಾಯಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಇವಾಗ ನೋಡಿರಿ, ಬೀನ್ಸು, ಕ್ಯಾರೆಟು ಮತ್ತು ಸೋರೆಕಾಯಿ ಮತ್ತು ಸೊಂಡೆಕಾಯಿ ಇವನ್ನೆಲ್ಲನೂ ಸಪ್ರೇಟಾಗಿ ಮುಂಚೆ ನಾವು ಬೇಯಿಸ್ಕೋಬೇಕಾಗುತ್ತೆ. ಉಪ್ಪು ಮತ್ತು ಹುಣಸೆ ರಸ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ತುಂಬ ಈ ರೀತಿ ನಾವು ಬೇಯಿಸ್ಕೊಳ್ಳೋದ್ರಿಂದ ಹುಳಿ ಅಂಶ ಚೆನ್ನಾಗಿ ತರಕಾರಿಗೆ ಬಿಡುತ್ತೆ ಮತ್ತು ಸಾಂಬಾರು ರುಚಿ ರುಚಿಯಾಗಿರುತ್ತೆ. ಖಂಡಿತ ನೀವು ಒಂದು ಮೆಥಡಲ್ಲಿ ಟ್ರೈ ಮಾಡಿ ಸ್ನೇಹಿತರೆ. ನೋಡಿ, ಇದನ್ನ ಬೇಯಕ್ಕೆ ಬಿಟ್ಬಿಟ್ಟೀನಿ. ಅಷ್ಟರೊಳಗೆ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಭಾಳ ಅಂದ್ರೆ ಭಾಳ ರುಚಿಯಾಗಿ ಬರುತ್ತೆ. ಖಂಡಿತ ನಿಮಗೂ ಈ ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ನೀವು ಯಾವ ರೀತಿ ಮಾಡ್ತೀರಾ ಈ ಒಂದು ತೊಂಡೆಕಾಯಿ ಸಾಂಬಾರು ಅಂತ ನನಗೂ ತಿಳಿಸಿ ಸ್ನೇಹಿತರೆ. ನೋಡಿರಿ, ಹಸಿ ಕೊಬ್ಬರಿ ಮತ್ತು ಸಾಂಬಾರು ಪುಡಿ, ಒಂದು ಎರಡು ಟೊಮೊಟೊ, ಈರುಳ್ಳಿ, ಸೋಂಕಾಳು, ಚಕ್ಕೆ, ಲವಂಗ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದನ್ನ ಚೆನ್ನಾಗಿ ರುಬ್ಕೊಂಬರೋಣ. ನಾ ಸಿಂಪಲ್ಲಾಗಿ ತೋರಿಸ್ತಾ ಇರೋದು, ನೀವು ಮತ್ತು ನಾನು ಎಲ್ಲರಿಗೂ ಗೊತ್ತಿರುವಂಥ ರೆಸಿಪಿ ಅಂದ್ಕೊಂಡಿದ್ದೀನಿ. ನಾನು ಈ ರೀತಿ ಮಾಡ್ತಾಯಿದ್ದೀನಿ, ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿರಿ, ಮೊದಲಿಗೆ ನಾನು ಇವಾಗ ಬೇಯಿಸಿದ್ನಲ್ಲ ಅದನ್ನ ಒಂದು ಸೈಡ್ ಎತ್ತಿಟ್ಕೊಂಡಿದ್ದೀನಿ ತರಕಾರಿಗಳನ್ನು. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಕುಕ್ಕರಿಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡ್ಕೊಂಡಿದ್ದೀರಲ್ಲ, ಎಣ್ಣೆ ಕಾದೈತಿ. ಇವಾಗ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಮತ್ತು ಇವೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿದ್ದು ಫ್ರೈ ಆಗಬೇಕು. ತದನಂತರ ನಾವು ಬೇಯಿಸಿರುವಂಥ ಹುಣಸೆ ರಸದಲ್ಲಿ ಬೇಯಿಸಿದ್ದೇವಲ್ಲ ತರಕಾರಿಗಳನ್ನು, ತೊಂಡೆಕಾಯಿ ಮತ್ತು ತರಕಾರಿಗಳನ್ನು ಬೇಯಿಸಿದ್ದೇವಲ್ಲ, ಇದರೊಟ್ಟಿಗೆ ಚೆನ್ನಾಗಿ ಸೇರಿಸ್ಕೊಳ್ಳೋಣ. ಒಂದೆರಡು ನಿಮಿಷ ಇದೇ ರೀತಿ ಎಣ್ಣೆಯಲ್ಲಿ ಇದನ್ನ ಹೊಂದ್ಕೊಳ್ಳೋ ರೀತಿ ಕೈ ಆಡಿಸ್ತಾ ಇರಬೇಕಾಗುತ್ತೆ ಸ್ನೇಹಿತರೆ. ಈ ಸಾಂಬಾರಂತೂ ರಾಗಿ ಮುದ್ದೆಗೆ, ರೈಸ್ಗಂತೂ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಮತ್ತು ಇದಕ್ಕೆ ನಾನಿವಾಗ ತೊಗರಿಕಾಯಿ ಸೇರಿಸ್ಕೊತಾ ಇದ್ದೀನಿ, ಹಸಿ ತೊಗರಿಕಾಯಿನ ಸೇರಿಸ್ಕೊತಾ ಇದ್ದೀನಿ. ತೊಗರಿಕಾಯಿಗಂತೂ ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ ಮತ್ತು ಅಷ್ಟು ಗಟ್ಟಿಯಾಗಿ ಬರುತ್ತೆ ಸಾಂಬಾರಂತೂ, ಭಾಳ ರುಚಿಯಾಗಿರುತ್ತೆ. ನಿಮ್ಗೆ ನನಗಂತೂ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ಈ ಒಂದು ಸಾಂಬಾರು ರೆಸಿಪಿ ತುಂಬ ಇಷ್ಟ ಆಯಿತು. ತದನಂತರ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಒಂದೆರಡು ನಿಮಿಷ ಇದೇ ರೀತಿ ಇದನ್ನ ಕುಕ್ ಮಾಡಬೇಕಾಗುತ್ತೆ.
ಒಂದು ಒಂದು ಒಂದೆರಡು ನಿಮಿಷ ಹಂಗೆ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ವಿ ಅಂದ್ರೆ ಹಸಿ ವಾಸನೆ ಅನ್ನೋದು ಹೋಗ್ತೈತಿ. ತರಕಾರಿಗಳಿರೋದು ಮತ್ತು ಕಾಳುಗಳಿರೋದು ಎಲ್ಲ ವಾಸನೆ ಹೋಗುತ್ತೆ. ಇವಾಗ ನಾ ರುಬ್ಬಿರುವ ಮಸಾಲಾನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿರಿ, ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಮಸಾಲಾನ ಸೇರಿಸ್ಕೋಬೇಕಾಗುತ್ತೆ. ಇದಕ್ಕೆ ನಿಮ್ಗೆ ನೀರು ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ನೀರು ನೋಡಿ ಹಾಕ್ಕೊಳ್ಳೋಣ ಸ್ನೇಹಿತರೆ. ನೋಡಿರಿ, ಇದು ಒಂದು ಸ್ವಲ್ಪ ಗಟ್ಟಿ ಅನಿಸೈತಿ ಜಾಸ್ತಿ ಒಂದು ಸ್ವಲ್ಪ. ಇದಕ್ಕೆ ಇವಾಗ ತಿಳುವ ಬೇಕಂದರೆ ತಿಳುವ, ಒಂದು ಸ್ವಲ್ಪ ದಪ್ಪ ಬೇಕಂದರೆ ಒಂದು ಮೀಡಿಯಮ್ ಸೈಜಲ್ಲಿ ಸಾಂಬಾರನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇವಾಗ ರಾಗಿ ಮುದ್ದೆಗೂ ಆಗಲಿ ಅಥವಾ ರೈಸಿಗಾಗಲಿ ಹೊಂದ್ಕೊಳ್ಳೋ ರೀತಿ ನಾವು ಇದನ್ನ ಮಾಡಬೇಕಾಗುತ್ತೆ. ತದನಂತರ ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಆಗೋಷ್ಟು ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಸರಳವಾಗಿರುತ್ತೆ. ಇದಕ್ಕೆ ಮತ್ತೆ ಏನು ಕೊತ್ತಂಬರಿ ಅದು ಏನೂ ಹಾಕಿಲ್ಲ ನಮ್ಮ ಮೇಲ್ಗಡೆ. ಇಷ್ಟೇ ಇದಕ್ಕೆ ಸರಳವಾಗಿ ಮಾಡೋದು. ಇವಾಗ ನೋಡಿರಿ, ಸಾಂಬಾರಿಗೆ ಒಂದೆರಡು ವಿಸಿಲ್ ಮಾಡಿಕೊಂಡ್ರೆ ನಮಗೆ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ನೋಡಿರಿ, ಬಿಸಿ ಬಿಸಿ ರಾಗಿ ಮುಂದಿ ಮುದ್ದೆ ಒಂದಿಗಂತೂ ಹೊಂದ್ಕೊಳ್ಳುವಂಥ ಈ ಒಂದು ತೊಂಡೆಕಾಯಿ ಸಾಂಬಾರ್ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.